ಹೆತ್ತವ್ರಿಗೆ ಹೆಗಣ ಮುದ್ದು ಅನ್ನಂಗೆ ನಮಗ್ ಚೆನ್ನಾಗೇ ಅನ್ಸುತ್ತೆ, ನಿಮಗೇನ್ ಅನ್ಸುತ್ತೆ ಹೇಳಿ? ಇಲ್ಲ, ನೋಡಿರುವಂಥ ಪ್ರೇಕ್ಷಕರು ಎಲ್ಲರೂ ಒಳ್ಳೆ ಅಭಿಪ್ರಾಯನ ವ್ಯಕ್ತಪಡಿಸ್ತಾ ಇದ್ದಾರೆ. ಎಸ್ಪೆಷಲಿ ಸೆಕೆಂಡ್ ಹಾಫ್, ಸಿನಿಮಾದ ಎರಡನೇ ಭಾಗ ಏನಿದೆ ಸೆಕೆಂಡ್ ಹಾಫು, ಅದ್ರಲ್ಲಿ ಬರುವಂಥ ಒಂದು ಭಾವನಾತ್ಮಕ ಅಂಶಗಳು ಜನಕ್ಕೆ ತಲುಪಿದೆ, ಅದು ಮುಟ್ತಾ ಇದೆ. ಅದೇ ಅದೇ ಸಿನಿಮಾದ ಜೀವಾಳ ಅದೇ ಆಗಿತ್ತು. ಸೊ ಅದಕ್ಕೆ ಮತ್ತು ಕ್ಲೈಮ್ಯಾಕ್ಸ್ಗೆಲ್ಲ ಸಾಕಷ್ಟು ಪ್ರಶಂಸೆ ವ್ಯಕ್ತ ಆಗ್ತಿದೆ. ಬಹಳ ಖುಷಿ ಇದೆ. ಇನ್ನೂ ಆ, ಸಾಕಷ್ಟು ಥಿಯೇಟರ್ ವಿಸಿಟ್ ಮಾಡೋದಿದೆ, ಅವಾಗ ಮಾತಾಡೋಣ. ಗತವೈಭವ ಟು
ಒನ್ ಗೆಲ್ಸಿ ನೋಡೋಣ.
ಇದು ಇದನ್ನ ಗೆಲ್ಸ್ಬೇಕು ಜನ, ಕನ್ನಡದ ಜನ ಇದನ್ನ ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಮಾಡ್ಲಿ. ಆಮೇಲೆ ಗತವೈಭವ ಟೂ ಬಗ್ಗೆ ಮಾತಾಡೋಣ.
ನನಗೆ ತುಂಬಾನೇ ಇಷ್ಟ ಆಯ್ತು. ಈ ಮುಂದೆ ಕೂಡ ನಾವು ನೋಡಿದ್ವಿ ಸಿನಿಮಾನ, but overall visually V F X ಆಗಿರ್ಬೋದು, ಸೌಂಡ್, ಮ್ಯೂಸಿಕ್ ಎಲ್ಲದ್ರ ಜೊತೆ ನೋಡಿದಾಗ ಥಿಯೇಟ್ರಲ್ಲಿ ಜನಗಳ ಜೊತೆಗೆ ಅದ್ಭುತವಾಗಿ ಅನ್ನಿಸ್ತು. ಇಷ್ಟು ಒಳ್ಳೆ ಸಿನಿಮಾ ಮಾಡಿದೀವಿ ಅನ್ನೋ ಒಂದು ಖುಷಿ ಇದೆ. Thank you, thank you.